ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಶುಭವಂದನೆಗಳು. ಕರ್ತನ ಸಮಾಧಾನವು, ಕೃಪೆಯು, ಆಶೀರ್ವಾದವು ನಿಮಗೂ ನಿಮ್ಮ ಕುಟುಂಬಗಳಿಗೂ ಲಭಿಸಲಿ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬುತ್ತಾ ಇದ್ದೇವೆ. ಅನೇಕರು ಸಭೆಗಳಿಗೆ ಹೋಗಿದ್ದೀರಾ, ಸಭೆಗಳ ನಂತರ ಇಲ್ಲ ಸಭೆಗಳಿಲ್ಲದವರು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದೀರಾ. ದೇವಾದಿ ದೇವನಿಗೆ ಸ್ತೋತ್ರ ಉಂಟಾಗಲಿ. ಇವತ್ತು ದೇವರ ವಾಕ್ಯವು ಏನು ಹೇಳುತ್ತದೋ, ಏನು ಮಾತನಾಡುತ್ತದೋ ಎಂದು ನೀವು ಕಾಯುತ್ತಾ ಇರುತ್ತೀರಾ. ಕೆಲವು ಕಾರ್ಯಗಳನ್ನು ದೇವರು ನಮಗೆ ತಿಳಿಯಪಡಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಪ್ರತ್ಯೇಕವಾಗಿ ನಾವು ನೋಡುವುದಾದರೆ, ಈ ಭೂಮಿಯ ಮೇಲೆ ಅನೇಕ ವಿಧವಾದಂಥ ಸಂಬಂಧಗಳು ಇದ್ದಾವೆ. ತಂದೆ ತಾಯಿ ಸಂಬಂಧ ಅಂದರೆ ಗಂಡ ಹೆಂಡತಿ, ತಂದೆ ತಾಯಿ ಮಕ್ಕಳ ಸಂಬಂಧ, ಸಹೋದರ ಸಹೋದರಿಯರ ಸಂಬಂಧ, ಹೀಗೆ ಸಂಬಂಧಿಕರ ಸಂಬಂಧ, ಸ್ನೇಹಿತರ ಸಂಬಂಧ, ಹೀಗೆ ಅನೇಕ ವಿಧವಾದಂಥ ಸಂಬಂಧಗಳು ಇರ್ತವೆ. ಆದರೆ ಆ ಎಲ್ಲ ಸಂಬಂಧಗಳು ಸ್ವಲ್ಪ ಸ್ವಲ್ಪ ಕಾಲಕ್ಕೆ, ಶಾಲೆಯಲ್ಲಿರುವಾಗ, ಕಾಲೇಜಲ್ಲಿರುವಾಗ, ಕೆಲಸದಲ್ಲಿರುವಾಗ, ಮದುವೆಗೆ ಮುಂಚೆ, ಮದುವೆ ನಂತರ, ಈ ರೀತಿಯಾಗಿ ಎಲ್ಲ ಇರ್ತದೆ. ಆದರೆ ಯಾವಾಗಲೂ ನಿರಂತರವಾಗಿ ಇರಬೇಕಾದಂಥದ್ದ ಸಂಬಂಧ ದೇವರ ಮತ್ತು ನಮ್ಮ ಸಂಬಂಧ. ಯಾಕೆಂದರೆ ಯಾವ ಸಂಬಂಧ ಬರೋಕ್ಕಿಂತ ಮುಂಚೆಯಿಂದಲೂ ಇದ್ದರೂ, ಈ ಎಲ್ಲ ಸಂಬಂಧಗಳು ಕಳೆದು ಹೋದರೂ ಆ ಸಂಬಂಧವು ಯಾವಾಗಲೂ ಇರುತ್ತದೆ. ಹಾಗಾದರೆ ಆ ಸಂಬಂಧವು ನಮಗೆ ಹೇಗೆ ಬರುತ್ತದೆ ಎಂಬುದನ್ನು ಇವತ್ತು ನಾವು ನೋಡಿಕೊಳ್ಳೋಣ. ವಿಮೋಚನ ಕಾಂಡ ಗ್ರಂಥ ಮೂವತ್ತ ನಾಲ್ಕನೆಯ ಅಧ್ಯಾಯ ಎರಡನೆಯ ವಚನ. ಬೆಳಿಗ್ಗೆ ನೀನು ಸಿದ್ಧನಾಗಿದ್ದು ಸೀನಾಯಿ ಬೆಟ್ಟವನ್ನು ಹತ್ತಿ ಅಲ್ಲಿ ಬೆಟ್ಟದ ತುದಿಯ ಮೇಲೆ ನನ್ನ ಸನ್ನಿಧಿಯಲ್ಲಿ ನಿಂತಿರಬೇಕು ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ದೇವರು ನಾವಿಲ್ಲಿ ನೋಡುವಂಥ ವಿಚಾರ ಏನೆಂದರೆ, ಮೋಶೆಗೆ ಹೇಳುವಂಥದ್ದನ್ನು ನೋಡ್ತಾ ಇದ್ದೇವೆ. ಮೋಶೆಯೊಟ್ಟಿಗೆ ದೇವರು ಒಂದು ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ. ಪ್ರಿಯ ದೇವಜನವೇ, ನಾವು ಒಬ್ಬೊಬ್ಬರು ದೇವರಿಂದ ಆರಿಸಲ್ಪಟ್ಟವರು. ನಾವು ಎಂಥವರೇ ಆದರೂ, ನಮ್ಮ ಬಲಹೀನತೆ ಏನೇ ಆದರೂ, ನಾವು ಯಾವ ಊರಿನಲ್ಲಿ ಇದ್ದರೂ, ಯಾವ ಸ್ಥಳದಲ್ಲಿ ಇದ್ದರೂ, ಯಾವ ಕುಲದಲ್ಲಿ ಆದರೂ, ಯಾವ ದೇಶದಲ್ಲಿ ಆದರೂ, ಯಾವ ಭಾಷೆಯಲ್ಲಾದರೂ, ದೇವರು ಅದು ಯಾವುದನ್ನೂ ನೋಡದೆ ನಮ್ಮನ್ನು ಮನುಷ್ಯರ ಹಾಗೆ ಪ್ರೀತಿಸುತ್ತಾರೆ. ದೇವರು ಕೇಳಿಕೊಳ್ಳುವ ಮಾತು ಒಂದೇ ಏನೆಂದರೆ, ನೀವು ಯಾವಾಗಲೂ ನನ್ನ ಪ್ರಸನ್ನತೆಯಲ್ಲಿ ನಿಂತಿರಬೇಕು ಎಂಬುದಾಗಿ. ಆದರೆ ಈ ಸಂಬಂಧಗಳ ಮಧ್ಯೆ ಏನಾಗುತ್ತಂದರೆ, ಕೆಲವು ಸಾರಿ ಮನುಷ್ಯರನ್ನು ನಾವು ಅಧಿಕವಾಗಿ ಪ್ರೀತಿಸ್ತೇವೆ, ದೇವರನ್ನು ಪ್ರೀತಿಸುವುದಿಲ್ಲ. ದೇವರಿಗೆ ಕೊಡುವಂಥ ಸ್ಥಾನವನ್ನು ನಾವು ಮನುಷ್ಯರಿಗೆ ಕೊಡುತ್ತೇವೆ. ದೇವರಿಗೆ ಪ್ರೀತಿಯನ್ನು ತೋರಿಸುವುದಿಲ್ಲ, ಮೊದಲ ಸ್ಥಾನವನ್ನು ಕೊಡೋದಿಲ್ಲ, ಹೆಚ್ಚು ಸಮಯವನ್ನು ಕಳೆಯೋದಿಲ್ಲ, ದೇವರೇ ಪ್ರಾಮುಖ್ಯ ಎಂದು ಅಂದುಕೊಳ್ಳುವುದಿಲ್ಲ. ಬದಲಾಗಿ ಮನುಷ್ಯರನ್ನು ಪ್ರೀತಿಸುತ್ತೇವೆ, ಮನುಷ್ಯರಿಗೆ ಗೌರವ ಕೊಡುತ್ತೇವೆ, ಮನುಷ್ಯರನ್ನು ತಲೆ ಮೇಲಿಟ್ಕೊಳ್ತೇವೆ.
ಮಕ್ಕಳನ್ನು ಕೆಲವು ಸಾರಿ ಕೆಲವರು ತಲೆ ಮೇಲಿಟ್ಕೊಳ್ತಾರೆ. ತುಂಬ ಉಬ್ಬಿಸಬೇಡ, ತುಂಬ ಬೆಳೆಸಬೇಡ, ತುಂಬ ಪ್ರಾಣ ಇಟ್ಕೊಳ್ಬೇಡ, ಒಂದು ದಿವಸ ನಿನ್ನ ನಿನ್ನ ನಂಬಿಕೆ ವ್ಯರ್ಥವಾಗ್ತದೆ ಅಂತ ಹೇಳ್ತಾರೆ. ಅದು ಕೆಲವು ಸಾರಿ ಸತ್ಯ ಆಗ್ಬಿಡ್ತದೆ. ಕೆಲವು ವರ್ಷಗಳು ನಾವು ಮಾಡಿದ ಏನು ತ್ಯಾಗಗಳೆಲ್ಲವನ್ನ ಅವರು ಮರೆತು ಬಿಡ್ತಾರೆ. ನನ್ನ ಪ್ರಿಯ ದೇವಜನವೇ, ದೇವರು ಆ ರೀತಿಯಾಗಿ ಅಲ್ಲ. ಇಲ್ಲಿ ನಾವು ನೋಡುತ್ತೇವೆ, ದೇವರು ಬೆಳಿಗ್ಗೆ ನೀನು ಎದ್ದು ನೀನು ಸಿದ್ಧವಾಗಿದ್ದು ಸೀನಾಯಿ ಬೆಟ್ಟವನ್ನು ಹತ್ತಬೇಕು. ಬೆಳಿಗ್ಗೆನೆ ಮುಂಜಾನೆಯಲ್ಲಿಯೇ ನೀನು ಎದ್ದು ಏನಾಗಬೇಕು? ಬೆಟ್ಟವನ್ನು ಹತ್ತಬೇಕು. ಯಾಕೆ? ಅಲ್ಲಿ ಬೆಟ್ಟದ ತುದಿಯ ಮೇಲೆ ನನ್ನ ಸನ್ನಿಧಿಯಲ್ಲಿ ನಿಲ್ಲಬೇಕು. ದೇವರು ಹೇಳ್ತಾರೆ, ನೀನಲ್ಲಿ ನಿಲ್ಲಬೇಕು, ನಾನು ಅಲ್ಲಿ ನಿನಗೋಸ್ಕರ ನಿಲ್ಲುತ್ತೇನೆ ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ಅನೇಕ ಸಾರಿ ನಮ್ಮ ನಂಬಿಕೆಗಳು, ಮನುಷ್ಯರ ಮೇಲಿಟ್ಟಿರುವಂಥ ನಂಬಿಕೆಗಳೇನಾಗ್ತವೆ ಅಂದರೆ ಬಹಳ ಅದು ಉಪಯೋಗವಿಲ್ಲದೆ ಹೋಗ್ತವೆ, ಪ್ರಯೋಜನಕ್ಕೆ ಬಾರದೆ ಹೋಗ್ತವೆ. ನಾವೆಷ್ಟೋ ಕಷ್ಟಪಟ್ಟು ಮಕ್ಕಳನ್ನು ಕಣ್ಣಲ್ಲಿ ಕಣ್ಣಲ್ಲಿಟ್ಟುಕೊಂಡು ನಾವು ಬೆಳೆಸ್ತೇವೆ, ಪೋಷಿಸ್ತೇವೆ, ಅವರನ್ನ ಒಳ್ಳೆ ರೀತಿ ಇರಬೇಕೆಂಬುದಾಗಿ ನಾವು ಆಲೋಚಿಸ್ತೇವೆ. ಆದರೆ ಒಂದು ದಿವಸ ಸಂಬಂಧಗಳಿಗೆ ಬೆಲೆ ಕೊಡೋದೇ ಇಲ್ಲ. ಆದರೆ ದೇವರು ಆ ರೀತಿಯಾಗಿ ಅಲ್ಲ. ಎಲ್ಲ ಸಮಯಗಳಲ್ಲಿ ನಾವು ದೇವರೊಟ್ಟಿಗೆ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಳ್ಳಬೇಕೆಂದು ದೇವರು ಆಶಿಸ್ತಾ ಇರ್ತಾರೆ. ಇವತ್ತು ನಿಮ್ಮ ಸಂಬಂಧಗಳು ಚೆನ್ನಾಗಿರಬೇಕು ಅಂತ ದೇವರು ಆಶಿಸ್ತಾರೆ. ದೇವರು ಯಾವತ್ತು ಸಂಬಂಧಗಳಿಗೆ ವಿರೋಧಿ ಅಲ್ಲ. ಅಕ್ರಮ ಸಂಬಂಧಗಳಿಗೆ ದೇವರು ವಿರೋಧಿ. ಸಂಬಂಧಗಳಲ್ಲದೆ ಅಕ್ರಮವಾಗಿ ಇಟ್ಟುಕೊಳ್ಳುವಂಥ ಸಂಬಂಧಗಳಿಗೆ ದೇವರು ವಿರೋಧಿಯಾಗಿದ್ದಾನೆ. ಅದು ಯಾವುದೇ ಸಂಬಂಧವಾಗಲಿ ಅಕ್ರಮವಾಗಿರಬಾರದು. ಸಕ್ರಮವಾದ ಸರಿಯಾದ ಸಂಬಂಧಗಳಿರಬೇಕು. ನಿಮ್ಮ ಜೀವಿತದಲ್ಲಿ ಕೆಲವು ಸಾರಿ ಹೋರಾಟಗಳು, ಕುಟುಂಬದಲ್ಲಿ ಸಂಬಂಧಗಳು ಸರಿ ಇಲ್ವಾ? ಹಾಗಾದರೆ ನೀವು ಮಾಡಬೇಕಾದಂಥ ಕೆಲಸ ಇವತ್ತು ಏನಂದರೆ, ಈ ಮೋಶೆ ಹೇಗೆ ಬೆಳಗಿನ ಜಾವದಲ್ಲಿ ಹೋಗಿ ದೇವರೊಟ್ಟಿಗೆ ತನ್ನ ಸಮಯವನ್ನು ಮುಂಜಾನೆಯಲ್ಲಿ ಕಳೀತಾ ಇದ್ರೋ, ಅದೇ ರೀತಿಯಲ್ಲಿ ನೀವು ನಿಮ್ಮ ಕರ್ತರೊಟ್ಟಿಗೆ ಮೊದಲು ಸಮಯವನ್ನು ಕಳೀರಿ. ನಿಮ್ಮ ಸಂಬಂಧ ಕರ್ತರೊಟ್ಟಿಗೆ ಚೆನ್ನಾಗಿದ್ದರೆ ನಿಮ್ಮ ಇಹಲೋಕದ ಕುಟುಂಬದ ಸಂಬಂಧಗಳು ಕೂಡ ಚೆನ್ನಾಗಿರ್ತವೆ. ಅದು ನಿಮಗೆ ಅನಿಸ್ಬೋದು ಪ್ರಾರಂಭದಲ್ಲಿ, ಅಯ್ಯೋ ನಾನು ದೇವರನ್ನ ನಂಬಿದ ಮೇಲೆ, ಪ್ರಾರ್ಥನೆ ಮಾಡೋಕ್ಕೆ ಪ್ರಾರಂಭಿಸಿದ ಮೇಲೆ, ಕ್ರಿಸ್ತನಲ್ಲಿ ಇದ್ದದ್ದ ಮೇಲೆ ನನಗೆ ತುಂಬ ಕಷ್ಟವಾಗ್ತಾ ಇದೆ ಅಂತ ನೀವು ಅಂದುಕೊಳ್ಬೋದು. ಅದು ಪ್ರಾರಂಭದಲ್ಲಿ ಮಾತ್ರನೇ. ಅದು ಸೈತಾನನು ಕೊಡುವಂಥ ಶೋಧನೆ. ನೀವು ಅದಕ್ಕೆ ಏನಾದರೂ ಬಿದ್ದು ಹೋದರೆ ನಿಮ್ಮ ಕುಟುಂಬವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಸೈತಾನನು ಅನೇಕ ವಿಧವಾದ ಶೋಧನೆ ಕೊಡ್ತಾನೆ, ನೀವು ಹಿಂದಕ್ಕೆ ಬಂದ್ಬಿಡಬೇಕು, ದೇವರೊಟ್ಟಿಗೆ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಕೋಬಾರ್ದು ಅಂತ ಅವನೇನು ಮಾಡ್ತಾನೆ, ನಿಮಗೆ ಕಷ್ಟ ಕೊಡ್ತಾನೆ. ಆದರೆ ಅಂಥ ಸಮಯದಲ್ಲಿ ಕುಗ್ಗದೆ, ಹಿಂದೆಗೆಯದೆ, ಹಿಂದಕ್ಕೆ ತಿರುಗಿ ನೋಡದೆ ನೀವು ಕರ್ತನಲ್ಲಿದ್ದುಕೊಂಡು ನಿಮ್ಮ ಪ್ರಾರ್ಥನಾ ಜೀವಿತವನ್ನು ಇಲ್ಲವೇ ದೇವರೊಟ್ಟಿಗಿನ ಸಂಬಂಧವನ್ನು ನೀವು ಉತ್ತಮಪಡಿಸಿಕೊಳ್ಳುವುದಾದರೆ The right relationship with God, ಅಂದರೆ ಸರಿಯಾದ ದೇವರೊಟ್ಟಿಗಿನ ಸಂಬಂಧ ಮಿಕ್ಕ ಎಲ್ಲ ಸಂಬಂಧಗಳನ್ನು ಸರಿಪಡಿಸುತ್ತದೆ. ನೀವು ಬೇರೆ ಯಾವುದೇ ಸಂಬಂಧಗಳೊಟ್ಟಿಗೆ ಚೆನ್ನಾಗಿರಲಿಕ್ಕೆ ನೀವು ಎಷ್ಟೇ ಪ್ರಯತ್ನ ಪಟ್ರಿ, ಆದರೆ ದೇವರೊಟ್ಟಿಗಿನ ಸಂಬಂಧ ಇಲ್ಲ ಅಂದರೆ ನಿಮ್ಮ ಜೀವಿತ ಏನೋ ಒಂದು ಶೂನ್ಯ ಇದ್ದ ಹಾಗೆ, ಏನೋ ಒಂದು ಕಳ್ಕೊಂಡ ಹಾಗೆ ನಿಮಗೆ ಅನ್ನಿಸ್ತಾ ಇರ್ತದೆ. ಆದರೆ ಮೊದಲು ನೀವು ಪ್ರಾರಂಭ ಮಾಡಿರಿ. ಮುಂಜಾನೆಯಲ್ಲಿ ಎದ್ದು ದೇವರೊಟ್ಟಿಗೆ ಸಮಯವನ್ನು ಕಳೆಯಲಿಕ್ಕೆ ನೀವು ಪ್ರಾರಂಭಿಸಿರಿ, ನಿಮ್ಮ ಜೀವಿತವು ವ್ಯತ್ಯಾಸಗೊಳ್ಳುತ್ತದೆ. ಮುಂಜಾನೆ ಪ್ರಾರ್ಥನೆ ಬಹಳ ಮುಖ್ಯ. ಅದಕ್ಕೆ ನಾನು ಹೇಳುವುದು, ದೇವರೊಟ್ಟಿಗಿನ ಮೊದಲ ಸಮಯ, ದೇವರೊಟ್ಟಿಗಿನ ಮೊದಲ ಸಂಬಂಧ, ದೇವರೊಟ್ಟಿಗಿನ ನಿಮ್ಮ ಸಂಬಂಧ ಉತ್ತಮವಾಗಿದ್ದರೆ ಬೇರೆ ಎಲ್ಲ ಸಂಬಂಧಗಳು ಚೆನ್ನಾಗಿರ್ತವೆ. ಪ್ರಿಯರೇ, ಕೆಲವು ಸಾರಿ ಬೇರೆಯವರ ಸಂಬಂಧದ ಮೂಲಕ ನಮಗೆ ಬೇಸರ ಆಗ್ತದೆ. ಅಯ್ಯೋ, ನನ್ನ ಗಂಡ ಪ್ರೀತಿಸ್ತಾ ಇಲ್ಲ, ನನ್ನ ಹೆಂಡತಿ ನನ್ನನ್ನು ಗೌರವಿಸ್ತಾ ಇಲ್ಲ, ನನ್ನ ಮಕ್ಕಳು ನನಗೆ ವಿಧೇಯರಾಗ್ತಾ ಇಲ್ಲ, ನಮ್ಮ ಸಹೋದರರು ನನಗೆ ಮೋಸ ಮಾಡ್ತಾ ಇದ್ದಾರೆ. ನೀವು ದೇವರೊಟ್ಟಿಗೆ ಒಳ್ಳೆಯ ಸಂಬಂಧ ಇಟ್ಟುಕೊಳ್ಳುವುದಾದರೆ ಬೇರೆ ಯಾವ ಸಂಬಂಧಗಳು ನಿಮ್ಮನ್ನು ಮೋಸ ಮಾಡಿದ್ರು, ಯಾವ ಸಂಬಂಧಗಳು ನಿಮ್ಮನ್ನು ನೋಯಿಸಿದ್ರು ನಿಮಗೆ ನೋವಾಗುವುದಿಲ್ಲ. ಯಾಕೆಂದರೆ ನೀವು ಇಟ್ಟಿರುವ ನಂಬಿಕೆ ಕರ್ತರ ಮೇಲಿನ ನಂಬಿಕೆ. ಆ ನಂಬಿಕೆ ಸ್ಥಿರವಾಗಿದ್ದರೆ, ಆ ಸಂಬಂಧ ಚೆನ್ನಾಗಿದ್ದರೆ ಬೇರೆ ಯಾವ ಸಂಬಂಧಗಳು ಕುರಿತಾಗಿ ನೀವು ಚಿಂತೆ ಮಾಡುವುದೇ ಇಲ್ಲ. ಅದಕ್ಕೆ ದೇವರೇನು ಮಾಡ್ತಾರೆ ಅಂದರೆ, ಮೋಶೆಗೆ ಬಲ ಬೇಕಾಗಿತ್ತು. ಇಸ್ರಾಯೇಲರನ್ನ ನಡೆಸಲಿಕ್ಕೆ ಬೇಕಾದ ದೈವಿಕ ಬಲ, ಶಕ್ತಿ ಎಲ್ಲಿಂದ ಬರ್ತದೆ? ಇವತ್ತು ನಿಮ್ಮ ಕುಟುಂಬ, ಸಣ್ಣ ಕುಟುಂಬವನ್ನು ನೀವು ನಡೆಸ್ಕೊಂಡು ಹೋಗ್ಲಿಕ್ಕೆ ನಿಮಗೆ ಬಲ ಸಾಕಾಗ್ತಾ ಇಲ್ವಾ? ನಿಮ್ಮ ಕುಟುಂಬಗಳನ್ನು, ಸಣ್ಣ ಕುಟುಂಬ ಆಲೋಚನೆ ಮಾಡಿ, ಒಂದು ಇಬ್ಬರು ಮೂವರು ಮಕ್ಕಳು, ಒಂದು ವೇಳೆ ಒಂದು ಹೆಂಡತಿ ಮನೆಯಲ್ಲಿ ನೀವು ನಾಲ್ಕೈದು ಜನ ಇರುವ ಕುಟುಂಬನ ನಿಭಾಯಿಸಲಿಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾಗ್ತಾ ಇಲ್ಲ ಅಂದರೆ ಕಾರಣ ಏನು? ನೀವು ಮೋಶೆ ಲಕ್ಷಾಂತರ ಜನರನ್ನ ನಡೆಸಲಿಕ್ಕೆ ಅವನಿಗೆ ಶಕ್ತಿ ಎಲ್ಲಿಂದ ಬಂತು? ಯಾಕೆಂದರೆ ಅವನು ದೇವರೊಟ್ಟಿಗಿನ ಸಂಬಂಧವನ್ನ ಬಲಪಡಿಸಿಕೊಳ್ಳುತ್ತಾ ಇದ್ದನು. ಪ್ರತಿದಿನ ಮುಂಜಾನೆ ದೇವರೊಟ್ಟಿಗೆ ಹೋಗಿ ನಿಲ್ತಾ ಇದ್ದನು. ದೇವರು ಹೇಳ್ತಾ ಇದ್ದಾನೆ, ನೀನು ನನ್ನ ಸನ್ನಿಧಿಯಲ್ಲಿ ನಿಂತಿರ್ಬೇಕು, ನೀನು ನೀನು ನಿಂತಿರಬೇಕು. ಏಸಪ್ಪ ಕೂಡ ಹಾಗೇನೆ ತಾನು ಸುವಾರ್ತೆ ಸಾರಲ್ಪಡುವುದಕ್ಕಿಂತ ಮುಂಚೆ, ಸೇವೆ ಮಾಡುವುದಕ್ಕಿಂತ ಮುಂಚೆ, ಶಿಷ್ಯರನ್ನು ಆಯ್ಕೆ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ, ಯಾವುದೇ ಅದ್ಭುತಗಳನ್ನು ಮಾಡುವುದಕ್ಕಿಂತ ಮುಂಚೆ ಪ್ರತಿ ದಿವಸ ದೇವರ ಸಮ್ಮುಖದಲ್ಲಿ ನಿಂತಿರ್ತಾ ಇದ್ರು. ಅದು ನಮಗೆ ಕೂಡ ಪಾಠವಾಗಿದೆ. ನಾವು ಕೂಡ ಹಾಗೆಯೇ ದೇವರ ಸಮ್ಮುಖದಲ್ಲಿ ನಿಂತಿರಬೇಕು. ಆತನೊಟ್ಟಿಗಿನ ಸಂಬಂಧ ನಮಗೆ ಬಲವಾಗಿರ್ತದೆ. ಇವತ್ತು ಆ ಸಂಬಂಧ ನಿಮ್ಮಲ್ಲಿ ಕಡಿಮೆ ಆಗ್ತಾ ಇದ್ರೆ ಆಲೋಚನೆ ಮಾಡಿಕೊಳ್ಳಿ, ನೀವು ನಾನು ಕರ್ತನಲ್ಲಿ ಬಲವಾಗಿ ನಿಲ್ಲಬೇಕು. ಯಾಕೆಂದರೆ ಆ ಸಂಬಂಧ ಬಹಳ ನಮಗೆ ಮುಖ್ಯ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ಪ್ರತಿದಿನ ದೇವರು ನಮಗಾಗಿ ಕಾಯ್ತಾ ಇರ್ತಾರಂತೆ. ಈ ವಾಕ್ಯದಲ್ಲಿ ನೀವು ಗಮನಿಸಿದ್ರೆ, ನೀನು ನನ್ನ ಸನ್ನಿಧಿಯಲ್ಲಿ ನಿಂತಿರಬೇಕು, ನಾನು ಬರ್ತೇನೆ ಅಲ್ಲಿ, ನಾನು ಕಾಯ್ತೇನೆ, ನಿನಗೋಸ್ಕರ ಎದುರು ನೋಡ್ತೇನೆ, ನೀನಲ್ಲಿ ಬಂದು ನಿಂತಿರ್ಬೇಕು.
ದೇವರು ನಿಮಗಾಗಿ ಕಾಯ್ತಾ ಇರ್ತಾನೆ, ಪ್ರತಿದಿನ ಕಾಯ್ತಾ ಇರ್ತಾನೆ. ನೀವು ಹೇಗೆ ವಾಕ್ಯಕ್ಕಾಗಿ ಪ್ರತಿದಿನ ಕಾಯ್ತೀರೋ ಹಾಗೆ ಕರ್ತರು ನಿಮಗಾಗಿ ಕಾಯ್ತಾ ಇರ್ತಾರೆ. ನಿಮ್ಮನ್ನು ಕಾದು ನಿಮ್ಮನ್ನು ಸಂಧಿಸಬೇಕೆಂದು ಆತನು ಆಶಿಸ್ತಾ ಇದ್ದಾನೆ. ಪ್ರಿಯ ದೇವಜನವೇ, ದೇವರು ಪ್ರತಿನಿತ್ಯ ನಮ್ಮ ಸಂಬಂಧವನ್ನು ಎದುರು ನೋಡ್ತಾನೆ. ಆದಾಮ ಅವಳೊಟ್ಟಿಗೆ ಪ್ರತಿನಿತ್ಯ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಳ್ಳುವುದಕ್ಕಾಗಿ ಸ್ವಾಮಿ ಪ್ರತಿದಿನ ಬರ್ತಾ ಇದ್ರಂತೆ. ಇವತ್ತು ನಮ್ಮೊಟ್ಟಿಗೂ ಕೂಡ ಅದೇ ಸಂಬಂಧವನ್ನು ಇಟ್ಟುಕೊಳ್ಳಿಕ್ಕೆ ಬಯಸ್ತಾ ಇದ್ದಾರೆ. ಆದರೆ ನಾವು ಆದಾಮ ಅವಳಂತೆ ದೇವರಿಂದ ದೂರ ಓಡಿ ಹೋಗಲಿಕ್ಕೆ ಪ್ರಯತ್ನ ಮಾಡಬಾರ್ದು. ಕರ್ತನೊಟ್ಟಿಗೆ ಸಮಯವನ್ನು ಕಳೆಯಲಿಕ್ಕೆ ನಾವು ಪ್ರಯತ್ನಿಸಬೇಕು. ಪ್ರಲಾಪಗಳ ಗ್ರಂಥದಲ್ಲಿ, ಪ್ರಲಾಪಗಳ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತ ಎರಡು ಮತ್ತು ಇಪ್ಪತ್ತ ಮೂರನೇ ವಚನದಲ್ಲಿ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗವು, ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತವೆ, ನಿನ್ನ ಸತ್ಯ ಸಂಧತೆಯು ದೊಡ್ಡದು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗವು, ಅವು ದಿನ ದಿನವೂ ಹೊಸದಾಗ್ತವೆ. ಅಂದರೆ ಪ್ರತಿದಿನ ದೇವರು ನಮಗಾಗಿ ಎದುರು ನೋಡ್ತಾರಂತೆ, ಪ್ರತಿದಿನ ಕಾಯ್ತಾರಂತೆ, ಪ್ರತಿದಿನ ನಮ್ಮ ಮೇಲೆ ಹೊಸದಾದ ತನ್ನ ಕೃಪೆಗಳನ್ನು ಆತನು ಸುರಿಸಿಕೊಡುತ್ತಾರೆಂದು ದೇವರ ವಾಕ್ಯ ಹೇಳ್ತದೆ. ಆತನು ಕೊಡಲಿಕ್ಕೇನೋ ಸಿದ್ಧ ಇದ್ದಾನೆ, ಆತನು ಮಾಡಲಿಕ್ಕೇನೋ ಸಿದ್ಧ ಇದ್ದಾನೆ, ಅದನ್ನು ಹೊಂದಿಕೊಳ್ಳಬೇಕಲ್ವಾ? ಅದನ್ನು ಹೊಂದಿಕೊಳ್ಳಬೇಕು. ಯಾವುದಾದ್ರೂ ಒಂದು ವಸ್ತು ತಯಾರು ಮಾಡಲ್ಪಟ್ಟಿದೆ, ಆ ವಸ್ತು ತಯಾರು ಮಾಡಲು ಇಡಲ್ಪಟ್ಟಿದೆ. ಉದಾಹರಣೆಗೆ ನಾನು ಹೇಳ್ತೇನೆ, ಒಂದು ಪೆನ್ ಇದೆ. ಈ ಪೆನ್ನು ಸಿದ್ಧ ಮಾಡಿ ಇಡಲ್ಪಟ್ಟಿದೆ ಆಲ್ರೆಡಿ. ಆದರೆ ಇದನ್ನು ನಾನು ತೆಗೆದುಕೊಂಡು ಬರೆಯದೇ ಹೋದರೆ, ಈ ಪೆನ್ನು ನಾನು ಬರೆಯದೇ ಹೋದರೆ ಇದು ಸಿದ್ಧ ಮಾಡಿದ್ದು ವ್ಯರ್ಥವಾಗುತ್ತದೆ. ಅದೇ ರೀತಿಯಲ್ಲಿ ದೇವರ ಕೃತ್ಯಗಳು ಆಗ ಈಗಾಗಲೇ ರೆಡಿಯಾಗಿವೆ. ಅದನ್ನು ಅನುಭವಿಸುವವರು ಬೇಕು, ಅದನ್ನು ಹೊಂದಿಕೊಳ್ಳುವವರು ಬೇಕು. ದೇವರು ಸಿದ್ಧ ಮಾಡಿದ್ದನ್ನು ಹೊಂದಿಕೊಳ್ಳೋರು, ಉಪಯೋಗಿಸುವವರು ಬೇಕು, ಅದರ ಪ್ರಯೋಜನವನ್ನು ಪಡ್ಕೊಳ್ಳುವವರು ಬೇಕು. ದೇವರು ಪ್ರತಿದಿನ ತನ್ನ ಕೃಪೆಯನ್ನು ಹೊಸ ಹೊಸದಾಗಿ ಆತನು ಕೊಡ್ತಾ ಇರ್ತಾನಂತೆ. ಎಲ್ಲಿ ನಮಗೆ ಪ್ರತಿದಿನ ಹೊಸ ಹೊಸ ಕೃಪೆ ಸಿಗ್ತದೆ? ದೇವರ ಸಮ್ಮುಖದಲ್ಲೇ. ಲೋಕದ ದೃಷ್ಟಿಯಲ್ಲಿ ನೋಡ್ರಿ, ಲೋಕದಲ್ಲಿ ನಾವು ಹೋಗುವಾಗ ತುಂಬ ಲೋಕ ಲೋಕಗಳು ನಮ್ಮನ್ನು ಆಕರ್ಷಿಸ್ತವೆ. ಲೋಕವು ನಮ್ಮನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುತ್ತವೆ, ನಮ್ಮನ್ನು ಬಿಡುವುದೇ ಇಲ್ಲ, ಲೋಕದಲ್ಲಿ ಬಿಡುವುದೇ ಇಲ್ಲ. ಆದರೆ ನಾವು ಏನು ಮಾಡಬಾರ್ದು? ಆ ರೀತಿಯಾಗಿ ಲೋಕಕ್ಕೆ ಆ ನಮ್ಮ ಮನಸ್ಸುಗಳನ್ನು ನಾವು ಕೊಡದೆ ದೇವರ ಕಡೆಗೆ ನಮ್ಮ ಗಮನವನ್ನು ತೆಗೆಯಬೇಕು. ನಾವು ಯಾವ ಕಡೆ ಇರ್ತೀವಿ ನಾವು ತೀರ್ಮಾನ ಮಾಡಿಕೊಳ್ಬೇಕು. ನಾವು ಕರ್ತರ ಕಡೆ ನಿಲ್ತೇವಾ, ಇಲ್ಲವೇ ದೇವರಿಂದ ದೂರ ನಿಲ್ತೇವಾ ನಾವು ನೋಡಬೇಕು. ದಾವೀದ ಮಹಾರಾಜನು ದಿನಕ್ಕೆ ಏಳಾವರ್ತಿ ನಿನಗೆ ಸ್ತುತಿ ಸ್ತೋತ್ರವನ್ನು ಅರ್ಪಿಸುತ್ತೇನೆ ಎಂದು ಹೇಳುತ್ತಾನೆ. ದಿನಕ್ಕೆ ಏಳಾವರ್ತಿ.
ನಾವು ಯಾರ ಕಡೆ ನಿಲ್ತಾ ಇದ್ದೀವಿ? ಒಬ್ಬ ಅರಸನಿಗೆ ಟೈಮ್ ಇರುತ್ತಾ? ಟೈಮೇ ಇರೋದಿಲ್ಲ. ಎಷ್ಟೊಂದು ರಾಜ್ಯಭಾರ, ರಾಜ್ಯದ ಜನಗಳು ಎಲ್ಲ ಇರ್ತದೆ. ಮೋಶೆಗೆ ಟೈಮ್ ಇಲ್ಲ, ಆದರೆ ಹೋಗಿ ದೇವರ ಸಮ್ಮುಖದಲ್ಲಿ ನಿಲ್ತಾ ಇದ್ರು. ಯೇಸು ಸ್ವಾಮಿಗೆ ಟೈಮ್ ಇಲ್ಲ, ಆದರೆ ಕರ್ತನ ಸನ್ನಿಧಿಯಲ್ಲಿ ನಿಲ್ತಾ ಇದ್ರು. ದಾವೀದ ಮಹಾರಾಜನಿಗೆ ಟೈಮ್ ಇಲ್ಲ, ಆದರೆ ನಿಲ್ತಾ ಇದ್ರು. ಇವತ್ತು ನೀವು ಹೇಳ್ತೀರಾ ನನಗೆ ಟೈಮೇ ಇಲ್ಲ, ನನಗೆ ಟೈಮೇ ಸಾಕಾಗ್ತಾ ಇಲ್ಲ ಅಂತ. ಮಹಾರಾಜನಿಗಿಂತ, ಮೋಶೆಗಿಂತ, ಯೇಸಪ್ಪನಿಗಿಂತ ನಾವು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೇವೆ. ದೇವರೊಟ್ಟಿಗೆ ಸಂಬಂಧ ಕಳೀಲಿಕ್ಕೆ ನಮಗೆ ಟೈಮೇ ಇಲ್ಲ. ದೇವರೊಟ್ಟಿಗೆ ಸಮಯ ಕಳೀಲಿಕ್ಕೆ ನಮಗೆ ಟೈಮೇ ಇಲ್ಲ. ಯಾವಾಗಲೂ ನಾವು ಹೇಳೋ ಮಾತು, ಅಯ್ಯೋ ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ. ಇವತ್ತು ದೇವರೊಟ್ಟಿಗಿನ ಸಂಬಂಧಕ್ಕೆ ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ನಿಮ್ಮ ಸಂಬಂಧಗಳನ್ನು ನೀವು ಸರಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಕೈಯಲ್ಲಿ ಆಗದೇ ಇರೋದನ್ನು ದೇವರು ಮಾಡ್ತಾರೆ. ಹಾಗಾದರೆ ಯಾರಾದರೂ ನಮಗೆ ಉಪಕಾರ ಮಾಡಬೇಕಾದ್ರೆ ಅವರೊಟ್ಟಿಗೆ ನಮ್ಮ ಸಂಬಂಧ ಚೆನ್ನಾಗಿರ್ಬೇಕಲ್ವಾ? ನಿಮಗೋಸ್ಕರವಾಗಿ ದೇವರು ಸಹಾಯ ಮಾಡಬೇಕಾದ್ರೆ ದೇವರೊಟ್ಟಿಗಿನ ಸಂಬಂಧ, ನಿಮ್ಮ ಸಂಬಂಧ ಚೆನ್ನಾಗಿರ್ಬೇಕಲ್ವಾ? ನೀವು ದೇವರೊಟ್ಟಿಗೆ ಸಂಬಂಧ ಒಳ್ಳೆಯದಾಗಿಲ್ಲದೆ ಹೋದರೆ ಆತನು ಹೇಗೆ ಸಹಾಯ ಮಾಡ್ತಾನೆ? ನಿಮಗೆ ಖಂಡಿತ ಆತನು ಸಹಾಯ ಮಾಡೋದಿಲ್ಲ. ಅನೇಕ ಸಾರಿ ನಾವೇನು ಮಾಡ್ತೀವಿ, ನಮ್ಮ ಕೈಯಲ್ಲಿ ಪ್ರಯತ್ನ ಮಾಡಿ, ನಾವೇ ಪ್ರಯತ್ನ ಮಾಡಿ, ನಾವು ಹೋರಾಟ ಮಾಡಿ ನೋಡ್ತಾ ಇರ್ತೇವೆ, ನಮ್ಮ ಕೈಯಲ್ಲಿ ಸಾಧ್ಯನೇ ಆಗೋದಿಲ್ಲ. ಆದರೂ ದೇವರು ಹೇಳ್ತಾನೆ, ನಿನ್ನ ಕೈಯಲ್ಲಿ ಒಬ್ಬಳ ಕೈಯಲ್ಲಿ ಆಗಲ್ಲ ಮಗಳೇ, ನಿನ್ನ ಒಬ್ಬನ ಕೈಯಲ್ಲಿ ಆಗಲ್ಲ ಮಗನೇ, ನಾನಿದ್ದೀನಿ, ನನಗೆ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ದೇವರು ಹೇಳ್ತಾ ಇದ್ದಾನೆ. ಅದಕ್ಕೆ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ಹೇಳ್ತಾನೆ, ಯಾವ ಸಂಬಂಧವಾಗಿಯೂ ನೀವು ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿಯೂ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ ಎಂದು ಹೇಳ್ತಾ ಇದೆ. ದೇವರ ಮುಂದೆ ಅಂತ ಹೇಳ್ತಾ ಇದೆ. ಇವತ್ತಿನ ಭಾಗ ದೇವರ ಪ್ರಸನ್ನತೆಯಲ್ಲಿ, ದೇವರ ಮುಂದೆ, ದೇವರು ಕೊಡುವಂಥ ಕಾರ್ಯಗಳು, ಆತನು ಮಾಡುವಂಥ ಕಾರ್ಯಗಳು. ಇವತ್ತು ಆತನ ಸನ್ನಿಧಿಯಲ್ಲಿ ನಿಂತಿರಬೇಕು, ಆತನ ಮುಂದೆ ನೀವು ಬರಬೇಕು, ಆತನ ಕೊಡುವ ಕೃಪಾವರಗಳನ್ನು ಹೊಂದಿಕೊಳ್ಳಬೇಕು. ಹಾಗೆ ಮಾಡಿದರೆ ಮಾತ್ರವೇ ನಾವು ಖಂಡಿತವಾಗಿ ಏನು ಮಾಡ್ತೇವೆ, ದೇವರ ಬಲವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ನೀವು ಆಲೋಚನೆ ಮಾಡಿ, ಮಕ್ಕಳನ್ನು ಸರಿಪಡಿಸುವುದಕ್ಕೆ ಎಷ್ಟು ಟೈಮ್ ತಗೊಳ್ತೀವಿ, ಗಂಡನನ್ನು ಸರಿಪಡಿಸ್ಕೊಳ್ಳೋಕೆ ಎಷ್ಟು ಟೈಮ್ ತಗೊಳ್ತೀವಿ, ಎಷ್ಟೆಷ್ಟೋ ಟೈಮ್ ತಗೊಳ್ತೀವಿ. ಆದರೆ ಅದನ್ನು ಸರಿಪಡಿಸುವುದಕ್ಕೆ ನಿಮ್ಮ ಕೈಲಾಗದೇ ಇದ್ದಾಗ ನೀವು ನಾನು ಮಾಡಬೇಕಾಗಿರೋ ಕೃತ್ಯ ದೇವರ ಬಳಿಯಲ್ಲಿ ನಾವು ಬರಬೇಕು. ಆತನ ಬಳಿಗೆ ಬಂದು, ಸ್ವಾಮಿ ನಾನು ಬಲಹೀನ, ನಾನು ಬಲಹೀನಳು, ನನ್ನ ಪ್ರಯತ್ನ ಸಾಗದಪ್ಪ, ನಾನು ಇನ್ನೇನು ಮಾಡಲಿಕ್ಕಾಗಲ್ಲ. ಯಾಕೆಂದರೆ ನಿಮಗೆ ಗೊತ್ತಿರಬೇಕು, ಮೋಶೆ ಇಸ್ರಾಯೇಲರಿಗೆ ಸಹಾಯ ಮಾಡಬೇಕಂತ ಒಂದು ಪ್ರಯತ್ನ ಮಾಡ್ದ, ತಾನೇ ಪ್ರಯತ್ನ ಮಾಡ್ದ. ಹೇಗೆ? ಐಗುಪ್ತರಲ್ಲಿ ಐಗುಪ್ತದವನೊಬ್ಬನು ಇಸ್ರಾಯೇಲನೊಬ್ಬನು ಜಗಳ ಮಾಡ್ತಾ ಇರ್ತಾರೆ. ಆಗ ಏನು ಮಾಡ್ದ, ಈ ರೀತಿಯಾಗಾದರೂ ನಾನು ಇವರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿಬಿಟ್ಟು ಆ ಐಗುಪ್ತನನ್ನು ಕೊಂದುಬಿಟ್ಟು ಅವನ್ನ ಮರಳಲ್ಲಿ ಬಚ್ಚಿಟ್ಬಿಡ್ತಾನೆ. ಆದರೆ ಇನ್ನೊಂದು ದಿವಸ ಇಸ್ರಾಯೇಲರನ್ನು ಇನ್ನೊಬ್ಬ ಇಸ್ರಾಯೇಲನ್ನೇ ಯುದ್ಧ ಜಗಳ ಮಾಡ್ತಾ ಇರ್ತಾರೆ, ಕಿತ್ತಾಡ್ತಾ ಇರ್ತಾರೆ. ಆಗ ಹೋಗ್ಬಿಟ್ಟು ಮೋಶೆ ಹೇಳ್ತಾನೆ, ನೀವು ಸಹೋದರರಲ್ಲವೇ, ನೀವು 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 ಯಾಕೆ ಜಗಳ ಮಾಡ್ತೀರಾ ಅಂತ ಕೇಳಿದಾಗ ಅಲ್ಲಿರುವವನು ಹೇಳ್ತಾ, ಅಲ್ಲಿ ಅವ್ರು ಹೇಳ್ತಾರೆ, ಏನು ನಮ್ಮನ್ನು ಕೂಡ ಐಗುಪ್ತನಂತೆ ಕೊಂದು ಮರಳಲ್ಲಿ ಬಚ್ಚಿಟ್ಬೇಕು ಅಂದ್ಕೊಂಡಿದೀಯಾ ಅಂತ ಅಂದ್ಬಿಡ್ತಾರೆ. ಯಾವುದು ಗುಪ್ತವಾಗಿರೋದಿಲ್ಲ, ಆಚೆ ಬಂದ್ಬಿಡ್ತು. ಮೋಶೆಗೆ ಭಯ ಆಗೋಯ್ತು. ಅವನು ಮಾಡಿದ್ದು ಒಳ್ಳೆ ಉಪಕಾರನೇ, ಒಳ್ಳೆ ಸ ಅವನು ನಮ್ಮ ಸಂಬಂಧಿಕರಲ್ಲಪ್ಪ, ನೀವು ಇಸ್ರಾಯೇಲರು ನಮ್ಮ ಸಂಬಂಧಿಕರು, ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಅಂತ ನಾನು ಬಂದಿದ್ದೇನೆ, ನೀವು ನೋಡಿದರೆ ನನಗೇ ವಿರುದ್ಧವಾಗಿ ತಿರುಗಿ ಬೀಳ್ತೀರಲ್ಲಪ್ಪ. ಕೆಲವು ಸಾರಿ ನಮ್ಮವರೇ ನಮಗೆ ತಿರುಗಿ ಬೀಳ್ತಾರೆ, ನಮ್ಮ ಸಂಬಂಧಿಕರೇ ನಮಗೆ ತಿರುಗಿ ಬೀಳೋದು. ಚೆನ್ನಾಗಿರುವಾಗ ಚೆನ್ನಾಗಿರ್ತಾರೆ, ಸ್ವಲ್ಪ ವ್ಯತ್ಯಾಸ ಆದರೆ ಓ ಅವ್ರಿಗೆ ಮಾಡ್ದಂಗೆ ನಮಗೂ ಮಾಡ್ಬೇ ಮಾಡ್ತೀರಾ, ಅವ್ರನ್ನಂದಂಗೆ ನಮಗೂ ಅಂತೀರಾ ಅಂತ ಹೇಳಿ ಎತ್ತಾಕ್ಬಿಡ್ತಾರೆ. ಮೋಶೆ ಉಪಕಾರ ಮಾಡೋಕ್ಕೆ ಹೋದ, ಅವನಿಗೆ ಅಪಕಾರ ಆಗೋಯ್ತು. ಅಯ್ಯೋ ಇನ್ನು ನಾನು ಬದುಕಕ್ಕಾಗಲ್ಲ ಇಲ್ಲಿಂದ, ನಾನು ಓಡಿ ಹೋಗ್ತೇನೆ ಅಂತ ಹೇಳ್ಬಿಟ್ಟು ಮೋಶೆ ತನ್ನ ಸ್ಥಳವನ್ನು ಬಿಟ್ಟು ಓಡಿ ಹೋಗ್ಬಿಟ್ಟ. ಆದರೆ ಮತ್ತೆ ಅದೇ ಮೋಶೆಯನ್ನು ದೇವರು ಉಪಯೋಗಿಸಿ ಅಷ್ಟೂ ಇಸ್ರಾಯೇಲರನ್ನು ನಡೆಸಲಿಕ್ಕೆ ಬೇಕಾದ ಮಹಾನಾಯಕನನ್ನಾಗಿ ಮಾಡಿದ. ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮ ಸಂಬಂಧಗಳು ಹದಗೆಟ್ಟಿರಬಹುದು, ನಿಮ್ಮ ಸಂಬಂಧ ಕುಟುಂಬದ ಸಂಬಂಧ ಹಾಳಾಗಿರಬಹುದು. ಅದನ್ನು ಸರಿಪಡಿಸಿಕೊಳ್ಳಬೇಕಾದರೆ ನಿಮಗೊಂದು ಮಾರ್ಗ ಇದೆ. ಆ ಮಾರ್ಗ ಯಾವುದಂದರೆ ದೇವರ ಸನ್ನಿಧಿಯಲ್ಲಿ, ದೇವರ ಸಮ್ಮುಖದಲ್ಲಿ ಸಮಯ ಕಳೆಯುವುದು. ಆದರೆ ದೇವರೊಟ್ಟಿಗಿನ ಸಂಬಂಧಕ್ಕೆ ಟೈಮೇ ಇಲ್ಲ ಅಂತ ಹೇಳಕ್ಕೆ ಹೋಗಬೇಡಿ. ದೇವರೊಟ್ಟಿಗೆ ನನಗೆ ಎಲ್ಲಿ ಟೈಮ್ ಇದೆ, ಅಯ್ಯೋ ಪಾಸ್ಟ್ರೇ ತುಂಬ ಬ್ಯುಸಿ ನಾನು, ಕೆಲಸ, ಈ ಕಡೆ ಮಕ್ಕಳು, ಈ ಕಡೆ ಕುಟುಂಬ, ಪ್ರಾರ್ಥನೆಗೆ ಟೈಮ್ ಇಲ್ಲ, ವಾಕ್ಯ ನೋಡೋಕ್ಕೆ ಟೈಮ್ ಇಲ್ಲ, ತುಂಬ ಬ್ಯುಸಿ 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 ಬ್ಯುಸಿ. ಅಷ್ಟು ಬ್ಯುಸಿಯಾಗಿದ್ದು ಬಿಸ್ನೆಸ್ ಮಾಡಿ, ವ್ಯಾಪಾರ ಮಾಡಿ, ಕೆಲಸ ಮಾಡಿ, ವ್ಯವಸಾಯ ಮಾಡಿ, ಕೆಲಸಕ್ಕೆ ಹೋಗಿ ಮಕ್ಕಳನ್ನು ನೋಡಿ ಎಲ್ಲ ಮಾಡಿ ಕೊನೆಗೆ ಏನು ಸಾಧನೆ ಮಾಡ್ತೀವಿ ನಾವು? ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಮಾಡಿದರಲ್ಲಿ ಪ್ರತಿಫಲ ಇಲ್ಲ, ಜಯ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಯಾಕೆ ನಾವು ಅಷ್ಟೊಂದು ಪ್ರಯಾಸ ಪಡಬೇಕು? ಅದಕ್ಕೆ ದೇವರು ವಾಕ್ಯ ಹೇಳುತ್ತದೆ, ನೀನು ಯಾವ ವಿಷಯವಾಗಿ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಬಾ. ನೀನು ಚಿಂತೆ ಮಾಡೋದಲ್ಲ, ನೀನು ದೇವರ ಮುಂದೆ ಬಾ, ದೇವರ ಸಮ್ಮುಖಕ್ಕೆ ಬಾ, ದೇವರ ಸನ್ನಿಧಾನಕ್ಕೆ ಬಾ. ದೇವರ ಸನ್ನಿಧಾನಕ್ಕೆ ನೀನು ಸಮ್ಮುಖಕ್ಕೆ ಬಂದು ನೀನು ಕೇಳುವುದಾದರೆ ಕರ್ತನ ಹೇಳ್ತಾನೆ, ನಾನು ನಿನಗೆ ಸಹಾಯ ಮಾಡ್ತೇನೆ. ಇವತ್ತು ದೇವರ ವಾಕ್ಯ ಹೇಳೋದು, ನನ್ನನ್ನು ಬಿಟ್ಟು ನೀನು ಏನೂ ಮಾಡಲಾರೆ. ನಾವು ಎಷ್ಟೋ ಸಾರಿ ಪ್ರಯತ್ನ ಮಾಡಿದ್ದೇವೆ ಸ್ವಂತವಾಗಿ ಅಲ್ವಾ? ನಾವೆಲ್ಲ ಸ್ವಂತವಾಗಿ ಪ್ರಯತ್ನ ಮಾಡಿ ನಾವು ಪ್ರಯಾಸ ಪಟ್ಟಿದ್ದೇವೆ, ಆದರೆ ನಮ್ಮ ಕೈಲಿ ಆಗಲಿಲ್ಲ.
ಈಗಲಾದರೂ ನೀವು ನಾನು ನಮ್ಮ ಕೈಯಲ್ಲಾಗದೇ ಇರುವಂಥ ಕೃತ್ಯಗಳನ್ನು ದೇವರ ಮೇಲೆ ಹಾಕಿ, ದೇವರೇ ನೀನೇ ಸಹಾಯ ಮಾಡು ಎಂದು ನಾವು ಬೇಡಿಕೊಳ್ಳುವುದಾದರೆ ದೇವರು ನಮ್ಮ ಪರವಾಗಿ ಕಾರ್ಯ ಮಾಡಿ ಮೋಶೆಗೆ ಸಹಾಯ ಮಾಡಿದಂತೆ, ದಾವೀದ ಮಹಾರಾಜನಿಗೆ ಸಹಾಯ ಮಾಡಿದಂತೆ ನಮಗೂ ಸಹಾಯ ಮಾಡ್ತಾರೆ. ಯೇಸು ಸ್ವಾಮಿಯನ್ನು ಕೇಳೋಣ. ಆತನು ನಮ್ಮ ಎಲ್ಲ ಭಾರಗಳನ್ನು ತೆಗೆದು ನಾವು ಆತನ ಸಮ್ಮುಖದಲ್ಲಿದ್ದರೆ ನಮಗೆ ಸಹಾಯ ಮಾಡ್ತಾನೆ. ಪ್ರಾರ್ಥಿಸೋಣ. ಪ್ರೀತಿಯ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಮತ್ತೊಂದು ದಿನದಲ್ಲಿ ನಾವು ನಿಮ್ಮ ಪಾದ ಸನ್ನಿಧಿಗೆ ಬರುವಂತೆಯೂ, ನಿನ್ನನ್ನು ಸ್ತುತಿಸಿ ಕೊಂಡಾಡುವಂತೆಯೂ, ನಿಮ್ಮನ್ನು ಆರಾಧಿಸುವಂತೆಯೂ ನೀವು ನಮಗೆ ಕೊಟ್ಟಂಥ ಒಳ್ಳೆಯ ಅವಕಾಶಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಪ್ರತ್ಯೇಕವಾಗಿ ಈ ದಿನ ಮತ್ತೊಂದು ಭಾನುವಾರ ಮತ್ತೊಂದು ವಾಕ್ಯವನ್ನು ಕೇಳುವಂತೆಯೂ, ಮತ್ತೊಂದು ವಾಕ್ಯಗಳನ್ನು ಧ್ಯಾನಿಸಿ ಸ್ವಲ್ಪ ಸಮಯ ನಿನ್ನ ಸಮ್ಮುಖದಲ್ಲಿ ಇರುವಂತೆಯೂ ನೀವು ನಮಗೆ ಸಹಾಯ ಮಾಡಿದ್ದೀರಿ. ನಿಮ್ಮ ಸಮ್ಮುಖ ನಮಗೆ ಸಮಾಧಾನ, ನಿಮ್ಮ ಸಾನ್ನಿಧ್ಯ ನಮಗೆ ಆಶೀರ್ವಾದ, ನಿಮ್ಮ ಸಂಬಂಧ ನಮಗೆಷ್ಟೋ ಶ್ರೇಷ್ಠವಾದಂಥ ವರವು ಕರ್ತನೆ. ಇವತ್ತು ಸಮಯವೇ ಇಲ್ಲ, ಟೈಮೇ ಇಲ್ಲ ದೇವರೊಟ್ಟಿಗೆ ಸಂಬಂಧ ಕಳೀಲಿಕ್ಕೆ, ಸಂಬಂಧ ಮಾಡಿಕೊಳ್ಳಿಕ್ಕೆ, ದೇವರೊಟ್ಟಿ ದೇವರ ಸನ್ನಿಧಾನದಲ್ಲಿ ಸಮಯ ಕಳೀಲಿಕ್ಕೆ ನನಗೆ ಸಮಯವೇ ಇಲ್ಲ ಎಂದು ಹೇಳುವ ಅನೇಕರಿದ್ದಾರಪ್ಪ. ಆದರೆ ಇವತ್ತು ನಾವು ಕೇಳಿಸಿಕೊಂಡಿದ್ದೇವೆ, ಮೋಶೆಯು ದೇವರ ಸಮ್ಮುಖದಲ್ಲಿ ಇದ್ದನು. ದಾವೀದ ಮಹಾರಾಜನು ದಿನಕ್ಕೆ ಏಳಾವರ್ತಿ ದೇವರನ್ನು ಸ್ತುತಿಸುತ್ತಾ ಇದ್ದನು. ಕರ್ತನೆ, ನೀವು ಕೂಡ ಎಷ್ಟೋ ಸಮಯಗಳನ್ನು ಪ್ರಾರ್ಥನೆಗಳಲ್ಲಿ ಕಳೆದಿದ್ದೀರಾ. ಇವತ್ತು ನಾವು ಕೂಡ ನಮ್ಮ ಪ್ರಾರ್ಥನಾ ಜೀವಿತವನ್ನು ನಾವು ನೋಡಿಕೊಳ್ಳುತ್ತೇವೆ. ನಿನ್ನ ಸಾನ್ನಿಧ್ಯದಲ್ಲಿ ಇರುವಂಥದ್ದನ್ನು ನಾವು ದೇವರೇ ಉತ್ತೇಜಿಸಿಕೊಳ್ಳುತ್ತೇವೆ. ಇನ್ನು ಮುಂದೆಯಾದರೂ ಕರ್ತನೇ, ಲೋಕದ ಸಂಬಂಧಗಳಿಗಿಂತಲೂ ದೇವರೇ ಪರಲೋಕದ ಸಂಬಂಧವು ಬಹಳ ಶ್ರೇಷ್ಠ ಎಂಬುದನ್ನು ನಮಗೆ ಅರ್ಥಪಡಿಸಿದ್ದಿ. ಅದರಂತೆ ನಡ್ಕೊಳ್ಳುವುದಕ್ಕೆ ಸಹಾಯ ಮಾಡಿಕೊಡು. ಎಲ್ಲ ಸಂಬಂಧಗಳು ಇಲ್ಲದೆ ಹೋಗುವಾಗ ನಿಮ್ಮ ಸಂಬಂಧ ನಮಗೆ ಉಳಿಯುತ್ತದೆ ಸ್ವಾಮಿ. ಎಲ್ಲರೂ ನಮ್ಮನ್ನು ಕೈಬಿಟ್ಟರು ನೀನು ಕೈ ಬಿಡುವ ದೇವರಲ್ಲ. ನೀನು ಆದರಿಸುವ ದೇವರು, ಉದ್ಧರಿಸುವ ದೇವರು, ಕೃಪೆಯಿಂದ ತುಂಬಿಸುವ ದೇವರು, ಕರುಣಿಸುವ ದೇವರು, ನಿನಗೆ ಸ್ತೋತ್ರ. ಹಾಲೆಲೂಯ ಜೀಸಸ್. ಇವತ್ತು ಈಗಲೇ ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿಬಿಟ್ಟು ನಮಗೆ ಸದುತ್ತರವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿರಿ ಅಪ್ಪ. ಇವರು ಯಾರಿವತ್ತು ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ, ಇವರವರು ಯಾರಾದರೂ ಈ ಸಂಬಂಧಗಳಲ್ಲಿ ಕೊರತೆಗಳು, ಕಷ್ಟಗಳು, ಅಪಾರ್ಥಗಳು, ಅಕ್ರಮ ಸಂಬಂಧಗಳು ಇದ್ದರೆ ಯೇಸುವಿನ ನಾಮದಲ್ಲಿ ಎಲ್ಲವೂ ಇಲ್ಲದೆ ಹೋಗಲಿ ಅಪ್ಪ. ಗಂಡನನ್ನು ಪ್ರೀತಿಸದೆ, ಹೆಂಡತಿಯನ್ನು ಪ್ರೀತಿಸದೆ, ಮಕ್ಕಳನ್ನು ಪ್ರೀತಿಸದೆ, ಊರವರನ್ನು ಬೇರೆಯವರನ್ನು ಪ್ರೀತಿಸಿ ಅಕ್ರಮವಾಗಿರುವ ಎಲ್ಲ ಸಂಬಂಧಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿ.
ಸರಿಯಾದ ಸಂಬಂಧದಲ್ಲಿ ಅಪಾ ದೇವರೇ, ಹಾಲೆಲೂಯ ಜೀಸಸ್, ಕರ್ತನೇ ಇವರ ಸಂಬಂಧವು ಉಜ್ಜೀವನಗೊಳ್ಳಲಿ, ಆಶೀರ್ವದಿಸಲ್ಪಡಲಿ ಅಂತ ಬೇಡಿಕೊಳ್ಳುತ್ತಾ ಇದೆ. ಪ್ರೀತಿಯ ಪರಮ ತಂದೆಯೇ, ಪ್ರಾರ್ಥನೆಯನ್ನು ಕೇಳಿದ್ದೀರಪ್ಪ. ಇವರ ಕುಟುಂಬದಲ್ಲಿರುವಂಥ ಯಾವ ಸಂಬಂಧಗಳು ಕೂಡ ಸಡಿಲವಾಗದೆ ಅಪ್ಪ ನಿನ್ನ ನಿನ್ನೊಟ್ಟಿಗೆ ಇವರೆಲ್ಲರ ಸಂಬಂಧಗಳು ಬೆಳೆಯಲಿ ಯೇಸುವಿನ ನಾಮದಲ್ಲಿ. ಇವತ್ತು ಶಾಂತಿ, ಸಮಾಧಾನ, ನಿನ್ನ ಕೃಪೆಯ ಆಶೀರ್ವಾದ ಇವರ ಮೇಲೆಯೂ ಇವರ ಕುಟುಂಬಗಳ ಮೇಲೆಯೂ ಸುರಿಸಿಕೊಡಪ್ಪ. ಇವರ ಕುಟುಂಬಗಳನ್ನು ನಿಭಾಯಿಸಲಿಕ್ಕೆ ಬೇಕಾದ ಶಕ್ತಿಯನ್ನು ಕೊಡು. ಇವರ ಕುಟುಂಬಗಳ ಮೇಲೆ ಬೇಕಾದಂಥ ಕೃಪೆಯನ್ನು ನೀನು ತೋರಿಸಿಕೊಡು. ಅದ್ಭುತ ಸ್ವರೂಪನು ನೀನು, ಆಲೋಚನಾ ಕರ್ತರು ನೀನು, ಉಪಕಾರಿಯ ಉದ್ಧಾರಕರು ನೀನು, ಅನುಗ್ರಹಿಸುವಾತನು ನೀನು. ನಿಮಗೆ ಸ್ತೋತ್ರ. ನಿನ್ನ ಪವಿತ್ರವಾದ ನಾಮದಲ್ಲಿ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ದಯಪಾಲಿಸಿ ಕೊಡುತ್ತೀರೆಂಬುದಾಗಿ. ಅಪ್ಪ, ಅದೇ ರೀತಿಯಲ್ಲಿ ಮಕ್ಕಳನ್ನು, ಯೌವನಸ್ಥರನ್ನು, ದೇವರೇ ವೃದ್ಧರನ್ನು, ಅಪ ಕಷ್ಟದಲ್ಲಿರುವಂಥವರನ್ನು, ಕಣ್ಣೀರಿನಲ್ಲಿರುವಂಥವರನ್ನು ಪ್ರತಿಯೊಬ್ಬರನ್ನ ಕರುಣಿಸಿರಿ ಸ್ವಾಮಿ. ಇವರ ಸಂಬಂಧಗಳು ನಿನ್ನೊಟ್ಟಿಗೆ ಅಧಿಕವಾಗಿ ಬೆಳೆಯಲಿ ಸ್ವಾಮಿ, ಆಶೀರ್ವದಿಸಲ್ಪಡಲಿ. ಅತಿ ಶೀಘ್ರದಲ್ಲಿ ನೀವು ತಾನೇ ನಮ್ಮ ಎಲ್ಲ ಕಷ್ಟ ಕಣ್ಣೀರನ್ನು ಒರೆಸುತ್ತೀರೆಂದು ನಂಬಿಕೆಯಿಂದ ಇವರು ಪ್ರಾರ್ಥಿಸ್ತಾ ಇದ್ದಾರಪ್ಪ. ಪ್ರಾರ್ಥಿಸುವವರ ಪ್ರತಿಯೊಬ್ಬರ ಪ್ರಾರ್ಥನೆಗಳನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಡು ಸ್ವಾಮಿ. ಅಪ್ಪ, ಯಾವ ವಿಷಯವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿಯೂ ನಿನ್ನ ಸಮ್ಮುಖದಲ್ಲಿ ಬರುವಂತೆ ಕೃಪೆಯನ್ನು ತೋರಿಸಿರಿ. ಅಪ್ಪ, ಯಾವ ರೀತಿಯಲ್ಲಿ ಸ್ವಾಮಿ ಮೋಶೆಯು ನಿನ್ನ ಸಮ್ಮುಖದಲ್ಲಿ ಬಂದು ನಿಂತನು, ಮೋಶೆ ಹೇಗೆ ನಿನ್ನ ಸಮ್ಮುಖದಲ್ಲಿ ನಿನ್ನ ಸಾಮು ಸಾನ್ನಿಧ್ಯವನ್ನು ಕಂಡನೋ ಆ ರೀತಿ ನಾವು ಕಂಡು ಧೈರ್ಯಗೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮನ್ನು ಅನುಗ್ರಹಿಸುತ್ತೀರೆಂದು, ಆಶೀರ್ವದಿಸುತ್ತೀರೆಂದು ನಮ್ಮ ರಕ್ಷಕನ ಒಡೆಯನು ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Shalom, praise the Lord.